ಹಲೋ ಗಾಯ್ಸ್, ನೋಡಿ ನಮ್ದಪ್ಪ ಅಡುಗೆ ಮಾಡ್ತೀವಿ ಹೊರ್ಗಡೆ ಅಂತ ಅಂದ ತಕ್ಷಣ ಫುಲ್ ಸಪೋರ್ಟ್ ಮಾಡಿ ನಮಗೆ ಇಟ್ಟಿಗೆ ಎಲ್ಲ ತಗೊಂಡೋಗಿ ಕೊಡ್ತಾ ಇದ್ದಾರೆ. ತೋಟದಲ್ಲಿ ಅಡುಗೆ ಮಾಡ್ತೀವಿ ಅಂತ ಅಂದಿದ್ದಕ್ಕೆ. ನೋಡೋಣ ಅಪ್ಪ ಅಲ್ಲಿ ಹಾಕುವನ ಅಂತ ಅವಲೇ. ಎಸ್, ನೋಡಿ ನಾವು ಫಸ್ಟ್ ಎಲ್ಲ ಒಲೆ ಅಡುಗೆ ಮಾಡೋಕ್ಕೆಲ್ಲ ರೆಡಿ ಮಾಡ್ತಾ ಇದ್ದೀವಿ. ಇಟ್ಟಿಗೆ ಎಲ್ಲ ತಂದು ರೆಡಿ ಮಾಡ್ತಾ ಇದ್ದೀವಿ. ಸಪ್ಪೆಲ್ಲ ರೆಡಿ ಮಾಡ್ತಿದ್ದಾರೆ ಒಲೆಗೆ, ಒಲೆ ಅಡುಗೆ ಮಾಡಿ ಕೊಡೋಕ್ಕೆ. ಸೊ ನಾವೇ ಒಲೆ ಅಡುಗೆ ಮಾಡ್ತಾ ಇದ್ದೀವಿ. ಯಾವ ಎಲ್ಲಿ ಯಾವತ್ತು ಗ್ಯಾಸಲ್ಲೇ ಅಡುಗೆ ಮಾಡೋದು, ಇವತ್ತು ಒಲೆಯಲ್ಲಿ ಅಡುಗೆ ಮಾಡುವ ಅಂತ ಡಿಸೈಡ್ ಮಾಡಿದ್ವಿ. ಸೊ ಹಂಗೆ ಹೊರ್ಗಡೆ ಎಲ್ಲ ಫಸ್ಟು ಒಲೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಚಿಕನಿಗೆಲ್ಲ ರೆಡಿ ಆಗ್ತಾ ಇದೆ. ಇಲ್ಲಿ ಚಿಲ್ಲಿ ಮಾಡ್ತಾ ಇದ್ದಾರೆ, ಚಿಲ್ಲಿ ಕಟ್ ಮಾಡ್ತಾ ಇದ್ದಾರೆ ಮೇಡಮ್. ಚಿಕನ್ಗೆ ರೆಡಿ ಆಗ್ತಾ ಇದೆ ನೋಡಿ ಗಾಯ್ಸ್. ಚಿಕನ್ ಎಲ್ಲ ವಾಶ್ ಮಾಡಿ ರೆಡಿ ಮಾಡ್ತಾ ಇದ್ದೀವಿ ಅಡುಗೆ ಮಾಡೋಕ್ಕೆ. ಸೊ ಫಸ್ಟ್ ಚಿಕನ್ ವಾಶ್ ಮಾಡಬೇಕು, ಚಿಕನ್ ವಾಶ್ ಮಾಡ್ತಾ ಇದ್ದೀವಿ. ಚಿಕನ್ ಎಲ್ಲ ವಾಶ್ ಆಗಿದೆ, ಇನ್ನು ನಾವು ಅಡುಗೆ ಮಾಡೋ ಪ್ಲೇಸ್ಗೆ ಹೋಗುವ.
ಇನ್ನು ಸೋಕು ನೈಟು ದೆನ್ ಮಲ್ಪೊಡು ಬೊಕ್ಕ ಮಾಸ ಪಾಡೊಡು.
ತುಲೆ ಗಾಯ್ಸ್, ಮಾತ ರೆಡಿ ಒಂದುಂಡು ಚಿಕನ್ಗೆ. ಮೂಲೊರ್ತಿ ಬಲ್ತೊಂದುಲ್ಲಲು ಎಂತಾಗ್ತದೆ ನಿಂಗೆ ವಿಡಿಯೋಗೆ ಬಂದರೆ? ನೋಡಿ ಚಿಕನ್ ರೆಡಿ ಆಗಿದೆ. ಚಿಕನಿಗೆ ಮೇಡಮ್ ಕಟ್ ಮಾಡ್ತಾ ಇದ್ದಾರೆ. ಲಾಸ್ಟ್ ಟೈಮ್ ನಾನು ಇವ್ರ ಮನೆಗೆ ಹೋಗಿದ್ದೆ, ಈ ಸರ್ತಿ ಇವ್ರು ನಮ್ಮ ಮನೆಗೆ ಬಂದು ಚಿಕನ್ ಮಾಡಿ ಕೊಡ್ತಾ ಇದ್ದಾರೆ. ಹೌದೆಲ್ಲ ತಕೊಂಡು ಹೋಗ್ತಾ ಇದ್ದೀವಿ. ನಾವಿನ್ನು ಅಲ್ಲಿ ಬೆಂಕಿ ಹಾಕೋದು, ಬೆಂಕಿ ಹಾಕಿ ಅಡುಗೆ ಸ್ಟಾರ್ಟ್ ಮಾಡಬೇಕು. ಅಡಿಟ್ಟು ಚಂಡಿ ಉಂಡತಪ್ಪ
ಮಲ್ಪುಗೈತೆ.
ಮಾಡುದಿಡ್ ನಾನು.
ಎಪ್ಪುಲ ಉಂದು.
ನಮಗೆ ಅಡುಗೆಗೆಲ್ಲ ರೆಡಿ ಆಗ್ತಾ ಇದೆ, ಬೆಂಕಿ ಹಾಕ್ತಾ ಇದ್ದೀವಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಡುಗೆ ಮಾಡ್ತೀವಿ, ಅಡುಗೆ ಸ್ಟಾರ್ಟ್ ಮಾಡ್ತೀವಿ. ನೋಡಿ ಮೇಡಮ್ ಅವರು, ಈ ಮೇಡಮ್ ಅವರನ್ನು ನೋಡಿ. ಅಡುಗೆ ಮಾಡ್ತಾ ಇದ್ದೀವಿ ನೋಡಿ, ಬೆಂಕಿ ಕೊಟ್ಟಿದ್ದೀವಿ, ಇನ್ನು ಸ್ಟಾರ್ಟ್ ಮಾಡ್ತೀವಿ ಅಡುಗೆ. ಅಡುಗೆ ಸ್ಟಾರ್ಟ್ ಮಾಡಿದ್ವಿ. ಮೇಡಮ್ ತುಪ್ಪ ಹಾಕ್ತಾ ಇದ್ದಾರೆ, ತುಪ್ಪ ಹಾಕ್ತಾ ಇದ್ದಾರೆ, ಸಾಕನ್ಸುತ್ತೆ. ಎಸ್, ಸ್ವಲ್ಪ ತುಪ್ಪ ಕಾದ್ಮೇಲೆ ಮತ್ತೆ ಆನಿಯನ್ ಹಾಕಬೇಕು. ನಮ್ಮದೆಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ ಅಲ್ಲಿ, ಅಲ್ಲಿ ಇನ್ನೂ ಸ್ಟಾರ್ಟ್ ಮಾಡೋದೆಯ. ಎಸ್, ಬಿಸಿ ಆಗ್ತಾ ಇದೆ ತುಪ್ಪ.
ಎಸ್, ತುಪ್ಪ ಕಾಯ್ತಾ ಇದೆ. ಇನ್ನು ಇದಕ್ಕೆ ನಾವು ಚಿಲ್ಲಿ, ಆನಿಯನ್ ಮತ್ತು ಜಿಂಜರ್ ಗಾರ್ಲಿಕ್ ಎಲ್ಲ ಹಾಕಬೇಕು.
ಹ್ಞೂ ಇಲ್ಲ ಇಲ್ಲ.
ಸಾಕು ಸಾಕು. ಹೋಯ್ತು ಹೋಯ್ತು ಹೋಯ್ತು.
ಇಲ್ಲೆಲ್ಲ ರೆಡಿಯಾಗಿದೆ ಒಲೆ ಅಡುಗೆಗೆ. ಏನು ಹೇಳ್ತೀರಪ್ಪ ಇದ್ರ ಬಗ್ಗೆ?
ಇದ್ರ ಬಗ್ಗೆ ಊಟ ಮಾಡೋದು
ನೋಡಿ, ನಾವು ಒಲೆ ಅಡುಗೆ ಬಗ್ಗೆ ಅಪ್ಪನ ಜೊತೆ ಕೇಳುವ, ಎಂತ ಹೇಳ್ತಾರೆ ಅಂತ ನೋಡುವ. ಏನು ಹೇಳ್ತೀರಾ ಇದ್ರ ಬಗ್ಗೆ?
ಬೇಗ ಆದ್ರೆ
ಹಾಂ,
ಬೇಗ ಆದ್ರೆ
ಯಾವುದು ಬೇಗ ಆದಷ್ಟು ಆದರೆ ಊಟ ಮಾಡೋದು,
ಬೇಗ ಆದಷ್ಟು ಆದರೆ ಊಟ ಮಾಡೋದು.
ಊಟ ಮಾಡೋದು
ಇನ್ನು ಯಾವ ನಮ್ಮ ಅಡಿಗೆ?
ಅದು ಇತ್ತೆ ಒಂದು
ಎಸ್, ನೋಡಿ, ನಾವಿವತ್ತು ಹೊರ್ಗಡೆ ಅಡಿಗೆ ಮಾಡ್ತಾ ಇದ್ದೀವಿ, ತೋಟದಲ್ಲಿ. ಅದು ಸಹ ಇಲ್ಲೇ ಒಂದು ಕೆರೆ ಇದೆ, ಸಣ್ಣ ಕೆರೆ ಇದೆ. ಪಾಪ ಇಬ್ರು ಬೆಂಕಿ ಹೊತ್ತಿಸಕ್ಕೆ ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದಾರೆ ನೋಡಿ.
ಬೆಂಕಿ ಕೂಡ ಹೊತ್ತುತ್ತಿಲ್ಲ.
ಬೆಂಕಿ ಕೂಡ ಹೊತ್ತುತ್ತಿಲ್ಲಂತೆ. ಇಲ್ಲಿ ಆನಿಯನ್ ಹಾಕಿದ್ದಾರೆ, ಅದೀಗ ಬಿಸಿ ಆಗಿಲ್ಲ ಇನ್ನ, because ಬೆಂಕಿ ಹೊತ್ತುತ್ತಿಲ್ಲ. ಇವಾಗ ಹೊಗೆ ಸ್ಟಾರ್ಟ್ ಆಗಿದೆ ನೋಡಿ. They are struggling. Finally ಬೆಂಕಿ ಹೊತ್ತಿತ್ತು. ಇನ್ನೇನು ಅಡಿಗೆ ಸ್ಟಾರ್ಟ್ ಆಗ್ತಾ ಇದೆ, ಮತ್ತೆ ಅಡಿಗೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಎಸ್ ನೋಡಿ, ಆನಿಯನ್ ಆನಿಯನ್ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು ತುಪ್ಪದ ಜೊತೆ. ಕೆಲವರು ಆಯಿಲನ್ನು ಹಾಕ್ಕೊಳ್ಬೋದು, ನಾವು ತುಪ್ಪ ಹಾಕಿದ್ದೀವಿ ಟೇಸ್ಟ್ ಚೆನ್ನಾಗಿ ಬರೋಕ್ಕೆ. ಎಂತ ಶಿಲ್ಪಕ್ಕ?
ಪ್ರಕೃತಿ ಸೌಂದರ್ಯ.
ಪ್ರಕೃತಿ ಸೌಂದರ್ಯ ಅಂತೆ. ಹೌದು, ನಾವು ಇವತ್ತು ಪ್ರಕೃತಿ ಜೊತೆ ಸೇರ್ಕೊಂಡು ಅಡಿಗೆ ಮಾಡ್ತಾ ಇದ್ದೀವಿ, ನಾವೇ ಮಾಡ್ತಾ ಇದ್ದೀವಿ.
ಬೆಂಕಿ ಹೊತ್ತುತ್ತಿದ್ದು ತುಂಬಾ ಖುಷಿ ಆಗ್ತಾ ಉಂಟು.
ಮನೇಲೆ ಮಾಡ್ಬೋದಿತ್ತು, ಗ್ಯಾಸ್ ಎಲ್ಲ ಇತ್ತು, ಬಟ್ ಆದರೂ ನಾವು
ಹಾಂ, ಇದು ಹಾಕು.
ಯಾವ್ದು?
ಮೆಣಸು ಮೆಣಸು
ಪ್ರಕೃತಿ ಜೊತೆ ಸೇರಿ ಒಲೆಯಲ್ಲಿ ಅಡಿಗೆ ಮಾಡುವ ರುಚಿಯೇ ಬೇರೆ. ನೋಡಿ, ಇವಾಗ ಚಿಲ್ಲಿ ಹಾಕ್ತಾ ಇದ್ದಾರೆ.
ಹೋಗಿ ಖಾರ ಜಾಸ್ತಿ ಉಂಟು.
ಚಿಲ್ಲಿ ಹಾಕಿದ್ರು ಆನಿಯನ್ಗೆ.
ಹಾಕು, ಇದು
ನಿಮಗೆ ಹೇಗೆ ಅನಿಸ್ತಾ ಇದೆ ಅಡಿಗೆ ಬಗ್ಗೆ, ಒಲೆ ಅಡಿಗೆ ಬಗ್ಗೆ?
ತುಂಬಾ ಖುಷಿ ಆಗ್ತದೆ.
ನೀವೊಂದೆರಡು ಮಾ ಹೇಳಿ.
ನಂದೇನಿಲ್ಲ, ತುಂಬಾ ಶೆಕೆ ಆಗ್ತಾ ಉಂಟು ಇಲ್ಲಿ.
ಸೆಕೆ ಆಗ್ತಾ ಇದೆ, ಆಮೇಲೆ ಖುಷಿ ಆಗ್ತಿದೆಯಾ?
ಬಿಸಿಲು. ಹ್ಮ್ ಹ್ಮ್
ಅವ್ರಿಗೆ ಆಗ್ತಾ ಇದೆ, ಇವಳಿಗೆ ಲಾಗಿಗೋಸ್ಕರ ನಮ್ಮ ಜೊತೆ ಇಲ್ಲಿ ಒಲೆಯಲ್ಲಿ ಅಡಿಗೆ ಮಾಡಿಸ್ತಿದ್ದಾಳೆ ಅಂತ.
ಒಂದು ಗುಡ್ಡೆ ಅವಳ.
ಅವಳ ಗುಡ್ಡೇಟಿಗೆ ತೋಟದ ಇದು ಮನೆ ಒಳಗಡೆ ಸಹ ಅಲ್ಲ, ಮನೆ ಒಳಗಡೆನೆ ಒಲೆ ಇತ್ತು, ಅದರಲ್ಲಿ ಅಡಿಗೆ ಮಾಡ್ಬೋದಿತ್ತು.
ಹ್ಞೂ
ಬಟ್ ನಾವು ಸ್ವಲ್ಪ ಪ್ರಕೃತಿ ಜೊತೆ ಸೇರ್ಕೊಂಡು
ಹ್ಞೂ ಈಗ ಸರಿ ಆಗ್ತದೆ ಊಟ.
ಹ್ಮ್
ನಾವೇ ಇಟ್ಟಿಗೆ ಎಲ್ಲ ಇಟ್ಟು ಒಂದು ಬೆಂಕಿ ಹಾಕಿ ಅಡಿಗೆ ಮಾಡುವಂತ ಆಸೆ ಇತ್ತು. ಗಾರ್ಲಿಕ್, ಆನಿಯನ್ ಮತ್ತೆ ಚಿಲ್ಲಿ ಎಲ್ಲ ಹಾಕಿ ಫ್ರೈ ಮಾಡಿ ಇವಾಗ ಚಿಕನ್ ಹಾಕ್ತಾ ಇದ್ದಾರೆ.
ಅದಕ್ಕೆ ಉಂಟಲ್ಲ.
ಹ್ಮ್ ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು.
ಸಾಕಾ?
ಎಷ್ಟು ಗಟ್ಟಿ ಒಂದು ಉಂಡಿ ಹಾಕಬೇಕಿತ್ತು.
ಹಾಕೊಂಚೂರು ಉಪ್ಪು.
ಅದ ಕಲ್ಲುಪ್ಪಲ್ಲ ಅಂದ್ರೆ
ಹ್ಞೂ, ಸಾಕು.
ಹ್ಮ್ ಸಾಕು.
ಮತ್ತೆ ಬೇಕಾದ್ರೆ ಮತ್ತೆ ಹಾಕೋದು, ಆಯ್ತಾ?
ಇದು ಅರಿಶಿನ.
ಎಸ್, ಇದಕ್ಕಿನ್ನು ಅರಶಿನ ಹಾಕಬೇಕು, ಆಮೇಲೆ ಚಿಕನ್ ಮಸಾಲೆ ಹಾಕಬೇಕು, ಮತ್ತೆ ಗರಂ ಮಸಾಲೆ ಹಾಕಬೇಕು. ಸಾಕು ಅರಶಿನ.
ಸಾಕಲ್ಲ?
ಓ ಓಕೆ.
ಹೀಗೆ ಈಚೆ ನಿಂದು, ಈಚೆ ನಿಂದು.
ಹೊಗೆ ಹೋಗ್ತಾ ಇದೆ Because ಇದು ಒಲೆ ಅಡಿಗೆ.
ಜೋಕುಲ ಮೋನೆಯನ್ನು ಪೂರ ಬಾಡ ಬಿಡಿ ನಿನ್ನ ಕಟ್ಟೆಟ್ಟು, ನಿನ್ನ ಕಟ್ಟೆಟ್ಟು ಜೋಕುಲ ಮೋನೆ ಪೂರ ಬಾಡಿದೆ.
ಎಣ್ಣೆ ಕತ್ತಿಟ್ಟು ಎಣ್ಣೆ ಕತ್ತಿಟ್ಟು ಶೇ ನೋಡಿ, ನನ್ನ ಅಪ್ಪ ಹೇಳ್ತಾ ಇದ್ದಾರೆ ಮಕ್ಳಿದ್ದು ಮುಖ ಎಲ್ಲ ಬಾಡಿ ಹೋಗಿದೆ ಅಂತೆ. ನಿಮ್ಮ ಮುಖ ತೋರಿಸಿ ಸ್ವಲ್ಪ. ಅವ್ರು ಆ ಕಡೆನೇ ಹೋಗ್ತಾ ಇದ್ದಾರೆ. ನೀವು ಸ್ವಲ್ಪ ಮುಖ ತೋರಿಸಿ. ಇವರಂತೂ <laughs> ತೋರಿಸೋದೇ ಇಲ್ಲ ಮೇಡಮ್. ಇಲ್ಲಿ ನೋಡಿ, ಚಿಕನ್ ಬೇಯ್ತಾ ಇದೆ.
ಚಿಕನ್ ಮಸಾಲ
ಅರಶಿನ ಹಾಕಿ ಬೇಯ್ತಾ ಇದೆ
ಹಾಂ, ಈಗ ಹಾಕು. ಇಷ್ಟು ಎರಡು ನಿಮಿಷ ನಿನ್ನ ಕಜ್ಪಾನ ನೋಡಿ ನಾನು ಬಿಟ್ಟೆ.
ನೋಡಿ, ಒಲೆ ಅಡಿಗೆ.
ಆ ಎಂಕೆ ಕರ್ ಮಂಡಿ ಬುಜ್ಜಿ ಸ್ವಲ್ಪ ಕಂದದ ಅದೆಲ್ಲ ಹಾಕ್ಬೇಕಲ್ಲ.
ಎಲ್ಲ ಹಾಕ್ತೇನೆ.
ಬೇಯ್ತಾ ಇದೆ ಚಿಕನ್. ಇನ್ನು ನಾವು ರುಬ್ಬಿರೋ ಮಸಾಲೆನ ಹಾಕಬೇಕು ನೋಡಿ. ಈ ಒಲೆ ಅಡಿಗೆ ಬಗ್ಗೆ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಒಳ್ಳೆ ಅಡುಗೆ ಬಗ್ಗೆ ಹೇಳುದಕ್ಕಿಂತ ಎಂತ ಅಂತ ಹೇಳಿದ್ರೆ, ನನ್ನ ಇಂಟ್ರೊಡ್ಯೂಸ್ ಇವರು ಇನ್ನು ಮಾಡಲಿಲ್ಲ, ಅದಕ್ಕೋಸ್ಕರ ನಾನೇ ಫಸ್ಟಿಗೆ ಮಾಡಿಕೊಳ್ಳೋದು ಆಯ್ತಾ.
ಆ
ನಾನು ಇವರ ಚಿಕ್ಕಮ್ಮನ ಮಗಳು.
ಆ
ಮತ್ತೆ ಎಂತಂತಾರೆ ಒಳ ಅಡುಗೆ ಬಗ್ಗೆ ಅಂತ ಹೇಳುದು ಅಂತ ಹೇಳಿದ್ರೆ, ಬಿಸಿಲಲ್ಲಿ ಹೊತ್ತಿಸ್ಲಿಕ್ಕೆ ಬಾರಿ ಭಂಗ ಆಗ್ತಾ ಉಂಟು, ಕಣ್ಣು ಬಿಡ್ಲಿಕ್ಕೆ ಸಹ ನಮಗೆ ಆಗ್ತಾ ಇಲ್ಲ.
ಹ್ಮ್
ಅಲ್ಲಿ ಒಳಗೆ ಮಾಡ್ಬೋದಿತ್ತು, ನಾವು ಆದ್ರೂ ಬಂದಿಲ್ಲಿ ಹೊರಗೆ ಮಾಡಿಕೊಂಡು ತುಂಬಾ ಭಂಗದಲ್ಲಿ ಮಾಡ್ತಾ ಇದ್ದೇವೆ ಅಷ್ಟೇ.
ಬಂಗದಲ್ಲಿ ಮಾತ್ರ ಕಷ್ಟದಲ್ಲಿ ಮಾಡ್ತಾ ಇದ್ದೀರಾ ನೀವು?
ತುಂಬಾ ಇಷ್ಟಪಟ್ಟು ಮಾಡ್ತಿದ್ದೀವಿ, ಆದ್ರೆ ಸ್ವಲ್ಪ ಕಷ್ಟ ಸಾಕ್ತಾ ಉಂಟು.
ಹ್ಮ್
ಬೆಂಕಿ ತುಂಬಾ ಹೊತ್ತಿಲ್ಲ ಪಾಪ, ಸುರಕ್ಷಿತ ಕವಾಗದಿಂದ ಹೊತ್ತಿಸಿ ಹೊತ್ತಿಸಿ ಫೈನಲ್ ಆಗಿ ಹೊತ್ತಿತು.
ಹ್ಮ್
ಇವ್ರು ತುಂಬಾ ಶ್ರಮ ಪಟ್ಟಿದ್ದಾರೆ.
ನಮ್ಮ ಈ ಒಲೆ ಅಡಿಗೆ ಬಗ್ಗೆ ನೀವೇನ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಾನೇನು ಹೇಳುದಿಲ್ಲ, ಯಾಕೆಂತ ಹೇಳಿದ್ರೆ ಒಳಗಡೆ ಅಷ್ಟು ಫೆಸಿಲಿಟಿ ಇದ್ರು ಸಹ ಇಲ್ಲಿ ಒಲೆ ಅಡಿಗೆ ಮಾಡುವ ಅಂತ ಕರ್ಕೊಂಡು ಬಂದಿದ್ದಾಳೆ. ತುಂಬಾ ಕಷ್ಟ ಆಗ್ತಾ ಉಂಟು. ಅಶ್ವಿನಿ ನೋಡಿ ವಿಡಿಯೋ ಮಾತ್ರ ಮಾಡುದು, ಫೋನ್ ಇಟ್ಕೊಂಡು ಏನು ಮಾಡ್ತಾ ಇಲ್ಲ.
ಎಸ್ ಎಸ್
ಹೌದಾ?
ಹ್ಮ್
ನಾನೆಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ತಂದ್ಕೊಟ್ಟಿದ್ದೀನಿ ನಾನು.
ಮಾಡ್ತಿದ್ದಾರೆ ಆಯ್ತಾ.
ನೀವು ಇಷ್ಟಪಟ್ಟು ಮಾಡ್ತಾ ಇಲ್ವಾ?
ಇಷ್ಟಪಟ್ಟು ಮಾಡ್ತಾ ಇದ್ದೇವೆ. ಇಲ್ಲಿ ನೋಡು ಶೆಕೆ.
ಕಷ್ಟ ಆಗ್ತಾ ಇದೆ because ನಾವು ಫಸ್ಟ್ ಟೈಮ್ ಒಲೆ ಅಡುಗೆ ಮಾಡ್ತಿದ್ದೀವಿ, ಅದೂ ಹೊರ್ಗಡೆ ಬಂದು, ಮನೆ ಒಳಗಡೆ ಮಾಡ್ತಿಲ್ಲ, ಈ ಹೊರ್ಗಡೆ ಬಂದು ಮಾಡ್ತಾ ಇದ್ದೀವಿ ನೋಡಿ, ತೋಟಕ್ಕೆ ಬಂದು ಮಾಡ್ತಾ ಇದ್ದೀವಿ. ಇಲ್ಲಿ ರೆಡಿ ಆಗಿದೆ ಚಿಕನ್. ರುಬ್ಬಿರೋ ಮಸಾಲೆ ಹಾಕಿದ್ದೀವಿ. ಇನ್ನೊಂದು ಸ್ವಲ್ಪ ನೀರು ಹಾಕಿ ಸ್ವಲ್ಪ ಚೆನ್ನಾಗಿ ಕುದಿಸ್ತೀವಿ. ಮಸಾಲೆ ಎಲ್ಲ ಹಾಕಿದ್ದೀವಿ, ಇವಾಗ ಬೇಯ್ತಾ ಇದೆ ಒಳಗಡೆಯಿಂದ ನೋಡಿ. ಅದು ಪ್ರಕೃತಿ ಜೊತೆ ಇವತ್ತು ನಮ್ಮ ಅಡಿಗೆ.
ಅಕ್ಕ ಸ್ವಲ್ಪ ಆಚೆ.
ತುಂಬ ಬಿಸಿಲಿತ್ತು, ಮಳೆ ಇರಲಿಲ್ಲ ಇವತ್ತು. ಅದಕ್ಕೆ ನಾವು ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಹೊರಗಡೆ ಅಡುಗೆ ಮಾಡೋಣ ಅಂತ ಮಾಡಿದ್ವಿ ಫೈನಲಿ.
ಬೇಕು.
ಚಿಕನ್ ಬೇಯ್ತಾ ಇದೆ ಅಂತೂ ಫೈನಲ್ ನಮ್ದು ಅಡುಗೆ ಆಗ್ತಾ ಬಂತು. ಸೊ ನಮ್ಮ ಹುಡುಗಿರು ಫುಲ್ ಟಯರ್ಡ್ ಆಗಿದ್ದಾರೆ. ಎಂತ ಹ್ಮ್ ಸಖತ್ತಾಗಿದೆ. ಒಂಥರ ಗ್ಯಾಸಲ್ಲಿ ಮಾಡೋ ಅಡುಗೆದು ಟೇಸ್ಟೇ ಬೇರೆ, ಹೀಗೆ ಮಾಡೋ ಅಡುಗೆದು ಟೇಸ್ಟೇ ಬೇರೆ. ಚಂದ ಇದೆ ಗಾಯ್ಸ್. ನೋಡಿ ಗಾಯ್ಸ್, ಫೈನಲಿ ನಮ್ದು ಅಡುಗೆ ಆಯಿತು. ಇನ್ನು ನಾವು ಮನೆಯ ಕಡೆ ಹೊರಟ್ವಿ, ಇದನ್ನ ಊಟದ ಜೊತೆ ಟೇಸ್ಟ್ ಮಾಡುವ ಅಂತ. ಸೊ ಮೇಡಮ್ ಅವ್ರು ಚಿಕನ್ ಇಟ್ಕೊಂಡಿದ್ದಾರೆ, ನಾವಿನ್ನು ಮನೆ ಕಡೆ ಹೊರಟ್ವಿ. ಅಡುಗೆ ಮಾಡಿ ನಮ್ಮ ಹುಡುಗಿಯರಿಗೆ ಫುಲ್ ಸುಸ್ತಾಗ್ಬಿಟ್ಟಿದೆ ನೋಡಿ. ಸುಸ್ತಾಗಿದೆಯಾ ಮೇಡಮ್ ನಿಮಗೆ? ಇವರಿಗೆ ತುಂಬ ಸುಸ್ತಾಗಿದೆಯಂತೆ. ನಿಮಗೆ ಸುಸ್ತಾಗಿದೆಯಾ ಮೇಡಮ್? ಅವ್ರಿಗೂ ಆಗಿದೆ ಅಂತೆ. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಈ ಒಲೆ ಅಡುಗೆ ಬಗ್ಗೆ
ಫೈನಲ್ ಆಯ್ತಲ್ಲ ಅಂತ
ಹೇಳಿ?
ಒಳ್ಳೆ ಅಡಿಗೆಗೆ ಏನಿಲ್ಲ, ಆಯ್ತು. ಅಶ್ವಿನಿದು ಆಸೆ ಮುಗೀತು.
ಹಾಂ,
ಅಶ್ವಿನಿದು ಆಸೆನ ಮುಗಿಸಿದ್ವಿ ಅಂತ.
ನನ್ನ ಆಸೆನ ಈಡೇರಿಸಿದ್ರು ಇವರಿಬ್ರು ಸೇರಿಕೊಂಡು ಅಲ್ವಾ?
ಹ್ಮ್
ಓಕೆ, ನಾವು ಊಟ ಜೊತೆ ಟೇಸ್ಟ್ ಮಾಡುವ ಮಾಡುವ ಹೇಗಿದೆ ಅಂತ ಕೇಳುವ.
ಹ್ಮ್
ನಾನು ಹೇಳುದಿಲ್ಲ.
ಹೇಳು, ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಇವ್ರನ್ನ ಕೇಳುವ ನೋಡಿ. ಚಿಕನ್ ಮತ್ತು ಅದ್ರ ಅದ್ರ ಜೊತೆ ಶಾವಿಗೆ ಜೊತೆ ತಿಂತಾ ಇದ್ದೀವಿ. ಹೇಗಿದೆ ಟೇಸ್ಟ್?
ಚೆಂದಾಗಿದೆ.
ಚೆಂದಾಗಿದೆ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಬಾಯ್.
ಬಾಯ್.